ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ರೋಗ ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥ ಕಷಾಯಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. immunity ಪವರ್ ನಮ್ಮ ಜೀವನಕ್ಕೆ ಬೇಕಾಗಿರುವ ಮೂಲ ಶಕ್ತಿ ಅದು. immunity ಪವರ್ ಯಾರಲ್ಲಿ ಚೆನ್ನಾಗಿರ್ತದೆ ಅವರಿಗೆ ಯಾವುದೇ ಸಾಂಕ್ರಾಮಿಕ ರೋಗಗಳಿಂದಾಗಲಿ, ಬೇರೆ ಯಾವುದೇ ಆಟೋಇಮ್ಯೂನ್ ಡಿಸೀಸ್ಗಳ ಒಂದು ತೊಂದರೆಯಿಂದಾಗಲಿ ಜೀವನಕ್ಕೆ ತೊಂದರೆ ಆಗೋದಿಲ್ಲ. ಜ್ವರ, ಕೆಮ್ಮು, ನೆಗಡಿ ಅಂದರೆ ಸಾಮಾನ್ಯ ರೋಗ ಅಲ್ಲ ಅದು. ಜ್ವರವನ್ನು ನಮ್ಮ ಆಯುರ್ವೇದದಲ್ಲಿ ಮಹಾರೋಗ ಅಂತ ಹೇಳ್ತಾರೆ, ದೊಡ್ಡ ರೋಗ ಅಂತ ಹೇಳ್ತಾರೆ. ಜ್ವರದ ಅಸಮತೋಲನದಿಂದ, ಜ್ವರದ ವ್ಯತ್ಯಾಸದಿಂದ ಮನುಷ್ಯರ ಜೀವನದಲ್ಲಿ ದುರ್ಮರಣವೂ ಕೂಡ ಸಂಭವಿಸುವುದನ್ನು ನಾವು ಕಾಣ್ತೇವೆ. ಹಾಗಾಗಿ ನಾವು ಇಂತಹ ಒಂದು ಸಾಂಕ್ರಾಮಿಕ ರೋಗಗಳಿಂದ ಆಟೋಇಮ್ಯೂನ್ ಡಿಸೀಸ್ಗಳು ಹೆಚ್ಚಾಗ್ತಾ ಇದ್ದಾವೆ. ಅವುಗಳಂದರೆ ಅರ್ಥರೈಟಿಸ್ ಆಗಿರ್ಬೋದು, ಬ್ರಾಂಕೈಟಿಸ್ ಆಗಿರ್ಬೋದು, ಟ್ಯೂಬರ್ಕುಲೋಸಿಸ್ ಆಗಿರ್ಬೋದು, ವೈಟ್ ಪ್ಯಾಚಸ್ ಆಗಿರ್ಬೋದು, psoriasis ಆಗಿರ್ಬೋದು, ಡಯಾಬಿಟಿಸ್ ಟೈಪ್ ಒನ್ ಆಗಿರ್ಬೋದು. ಇಂಥ ಎಲ್ಲ ಸುಮಾರು ಆಟೋಇಮ್ಯೂನ್ ಡಿಸೀಸ್ಗಳನ್ನು ನಾವು ತಡೆಗಟ್ಟಲಿಕ್ಕೆ ಇಮ್ಯುನಿಟಿಯನ್ನು ನಾವು ಚೆನ್ನಾಗಿ ಚುರುಕಾಗಿ ಜಾಗೃತ ಅವಸ್ಥೆಯಲ್ಲಿ ಇಟ್ಕೊಳ್ಳೋದು ಬಹಳ ಮುಖ್ಯ. ಅಂಥ ಇಮ್ಯುನಿಟಿಯನ್ನು ಚುರುಕಾಗಿ ಜಾಗೃತ ಅವಸ್ಥೆಯಲ್ಲಿ ಇಟ್ಕೊಳ್ಳದೆ ನಮ್ಮ ಪರಿಪೂರ್ಣ ಆರೋಗ್ಯಕ್ಕೆ ದಿವ್ಯ ಶಕ್ತಿ. ನಾವು ಡಾಕ್ಟರ್ಗಳನ್ನ ಹುಡುಕೊಂಡು ಹೋಗ್ತೀವಿ, ಔಷಧಿಗಳನ್ನ ಹುಡುಕೊಂಡು ಹೋಗ್ತೀವಿ. ನಮ್ಮ ನೈಸರ್ಗಿಕವಾಗಿರ್ತಕ್ಕಂಥ ಡಾಕ್ಟ್ರು ಔಷಧಿ ಯಾವುದಾದ್ರೂ ಇದ್ದರೆ ಅದು immunity ಪವರ್. ದೇವರು ಕೊಟ್ಟಿರುವ ಔಷಧಿ ಆಲಯ, ದೇವರು ಕೊಟ್ಟಿರುವ ಔಷಧಿ, ದೇವರು ಕೊಟ್ಟಿರುವ ವೈದ್ಯ ಯಾರಂದರೆ immunity. ಆ ದೇವರ ಒಂದು ವೈದ್ಯ, ದೇವರು ಕೊಟ್ಟಿರುವ ಆರೋಗ್ಯವನ್ನು, ಆ ಒಂದು ಶಕ್ತಿಯನ್ನು ನಾವು ಕಳ್ಕೊಳ್ಳಿಕ್ಕೆ ಮೂಲ ಕಾರಣ ಏನು ಅಂತ ಹೇಳಿದ್ರೆ ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಪದ್ಧತಿ. ಇತ್ತೀಚಿನ ದಿನಗಳಲ್ಲಿ ಮನುಷ್ಯ ಏನಂತ ಹೇಳಿದ್ರೆ ಹಗಲು ರಾತ್ರಿಯ ವ್ಯತ್ಯಾಸವನ್ನು ತಿಳಿದುಕೊಳ್ಳಿಕ್ಕೆ ಅಸಮರ್ಥನಾಗ್ತಾ ಇದ್ದಾನೆ. ರಾತ್ರಿ ಮಧ್ಯರಾತ್ರಿ ಹನ್ನೆರಡು ಒಂದು ಗಂಟೆವರೆಗೂ ಎಚ್ಚರ ಇರೋದೆ. ಇದು ನಮ್ಮ immunity ಹಾಳಾಗಲಿಕ್ಕೆ ಮೂಲ ಕಾರಣ. ಎಂಟು ಗಂಟೆಗೆ ಮಲಗಬೇಕು, ಬೆಳಗ್ಗೆ ನಾಲ್ಕು ಗಂಟೆಗೆ ಏಳಬೇಕು. ಇದು ಆಯುರ್ವೇದದ ದಿನಚರ್ಯ. ಇದರಿಂದ immunity ಚೆನ್ನಾಗಿರುತ್ತೆ. ಮತ್ತು ಒಂದಿಷ್ಟು ಕಷಾಯಗಳನ್ನು ಹೇಳ್ತೇನೆ, ಅದನ್ನು ಸೇವನೆ ಮಾಡೋದ್ರಿಂದ ನಿಮ್ಮ immunity ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಯಾವ ಔಷಧಿಗಳನ್ನು ತೆಗೆದುಕೊಳ್ಳೋದು ಬೇಕಾಗಿಲ್ಲ. ರೋಗಗಳು ಬರ್ತವೆ, ತನ್ನ ಪಾಡಿಗೆ ತಾವು ವಾಸಿ ಆಗ್ತವೆ. ಅಷ್ಟು immunity ನಿಮ್ಮದು ಸ್ಟ್ರಾಂಗ್ ಇರ್ತದೆ. ಅದಕ್ಕೆ ಯಾವ ಕಷಾಯ ಅಂದರೆ ಮೊದಲನೇದು ಗೋಕ್ಷುರ ಅಂದರೆ ನೆಗ್ಗಿಲು ಮುಳ್ಳು, ಅಮೃತ ಬಳ್ಳಿ ಮತ್ತು ನೆಲ್ಲಿಕಾಯಿ, ಈ ಮೂರನ್ನು ಚೂರ್ಣ ಮಾಡಿ ಇಟ್ಕೊಳ್ಬೇಕು. ಆ ಚೂರ್ಣಗಳನ್ನು ಸಮ ಪ್ರಮಾಣದಲ್ಲಿ ಸೇರಿಸಿ ಮಿಕ್ಸ್ ಮಾಡಿಕೊಂಡು ಒಂದು ಡಬ್ಬದಲ್ಲಿ ತುಂಬಿಟ್ಕೊಳ್ಳಿ. ಎಲ್ಲವೂ ನೂರು ನೂರು ಗ್ರಾಮ್ ಅಥವಾ ಇನ್ನೂರು ಇನ್ನೂರು ಗ್ರಾಮ್ ಚೂರ್ಣವನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಶ್ರಣ ಮಾಡಿ ಅದನ್ನು ಡಬ್ಬದಲ್ಲಿ ತುಂಬಿಟ್ಕೋಬೇಕು. ಆ ಒಂದು ಪೌಡ್ರನ್ನ ನೀವೇನು ಮಾಡಬೇಕಂದ್ರೆ ಒಂದು ಚಮಚ ಎರಡು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಅದನ್ನು ಒಂದು ಗ್ಲಾಸ್ಗೆ ಇಳಿಸಿ ಅದನ್ನು ಕಷಾಯವನ್ನು ಸೇವನೆ ಮಾಡ್ಬೋದು. ಅಥವಾ ಅದನ್ನು ಒಂದು ಚಮಚ ಆ ಚೂರ್ಣವನ್ನು ಒಂದು ಚಮಚ ಜೇನುತುಪ್ಪದೊಂದಿಗೆ ಸೇರಿಸಿ ಸೇವನೆ ಮಾಡೋದ್ರಿಂದನೂ ಕೂಡ ಅದ್ಭುತವಾಗಿ ಅದರ ಲಾಭವನ್ನು ಪಡ್ಕೊಳ್ಬೋದು. ಇದನ್ನು ಮಹರ್ಷಿ ವಾಗ್ಭಟರು ರಸಾಯನ ಚೂರ್ಣ ಅಂತ ಕರೀತಾರೆ. ಅಂದರೆ ಶರೀರಕ್ಕೆ ಶಕ್ತಿಯನ್ನು ತುಂಬುವ, ಶರೀರವನ್ನು ಶೋಧನೆ ಮಾಡುವ, ಶರೀರದಲ್ಲಿ ಜೀವ ವಿಕಾಸವನ್ನು ಹೆಚ್ಚಿಸುವ ಒಂದು ಶಕ್ತಿ ಈ ಚೂರ್ಣದಲ್ಲಿದೆ. ಇನ್ನು ಎರಡನೇ ಕಷಾಯ, ಅದಕ್ಕೆ ಧನಿಯಾ ಕಷಾಯ ಅಂತ ಹೇಳ್ತಾರೆ. ಅಂದರೆ ಒಂದು ಚಮಚ ಧನಿಯಾ ಬೀಜಗಳನ್ನು ರಾತ್ರಿ ನೀರಿನಲ್ಲಿ ನೆನೆಸಿ ಬೆಳಗ್ಗೆ ಎದ್ದು ಅದನ್ನು ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸಿಗೆ ಅದನ್ನು ಇಳಿಸಿ ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದು ಕೂಡ ಒಂದು ಇಮ್ಯುನಿಟಿಯನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ದಿವ್ಯ ಶಕ್ತಿಯನ್ನು ತುಂಬುತ್ತದೆ. ಬಿಲ್ಪತ್ರೆ ಎಲೆ, ತುಳಸಿ ಎಲೆ, ಅಮೃತ ಬಳ್ಳಿ ಎಲೆ, ಒಂದು ನಾಲ್ಕರಿಂದ ಆರು ತುಳಸಿ ಎಲೆ, ಒಂದು ನಾಲ್ಕರಿಂದ ಆರು ಬಿಲ್ಪತ್ರೆ ಎಲೆ, ನಾಲ್ಕರಿಂದ ಆರು ಅಮೃತ ಬಳ್ಳಿ ಎಲೆಯನ್ನು ಮೂರನ್ನೂ ಸೇರಿಸಿ ಒಂದು ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನು ಕೂಡ ಅರ್ಧ ಗ್ಲಾಸಿಗೆ ಇಳಿಸಿ ಶೋಧಿಸಿ ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ immunity ತುಂಬ ಚೆನ್ನಾಗಿ ಸ್ಟ್ರಾಂಗ್ ಆಗ್ತದೆ. ಈ ಮಳೆಗಾಲದಲ್ಲಿ immunity ವೀಕ್ ಇರೋರಿಗೆ ಕೆಮ್ಮು, ನೆಗಡಿ, ಕಫದ ಅಲರ್ಜಿಗಳೆಲ್ಲ ತುಂಬ ಬರ್ತಾ ಇರ್ತವೆ. ಈ ಕಷಾಯಗಳನ್ನ ಸೇವನೆ ಮಾಡ್ತಾ ಹೋಗಿ ಆ ಸಮಸ್ಯೆಗಳೇ ಬರೋದಿಲ್ಲ. ಇನ್ನು ಚಿಕ್ಕ ಮಕ್ಕಳಾದರೆ ಇದರ ಪ್ರಮಾಣ ಕಡಿಮೆ ಮಾಡಬೇಕು, ಹತ್ತು ಎಮ್ ಎಲ್ ಇಪ್ಪತ್ತು ಎಮ್ ಎಲ್ ಕುಡಿಸ್ಬೇಕು. ಮಧ್ಯಮ ವಯಸ್ಸಿನವರಾದರೆ ಮತ್ತು ವಯಸ್ಸಾದವರಾದರೆ ನೂರು ಎಮ್ ಎಲ್ವರೆಗೂ ಇದನ್ನು ಸೇವನೆ ಮಾಡಬಹುದು. ಇನ್ನು ಮತ್ತೊಂದು ಕಷಾಯ ಅಂತ ಹೇಳಿದ್ರೆ ಇಮ್ಯುನಿಟಿಯನ್ನು ಹೆಚ್ಚಿಗೆ ಮಾಡಲಿಕ್ಕೆ ನೆಲನೆಲ್ಲಿಯ ಕಷಾಯ. ನೆಲನೆಲ್ಲಿಯ ಒಂದು ಸೊಪ್ಪನ್ನು ಜಜ್ಜಿ ಅದರ ಸ್ವರಸವನ್ನು ಒಂದು ಇಪ್ಪತ್ತೆ ಮೂವತ್ತು ಎಮ್ ಎಲ್ ಕುಡಿಬೋದು. ಅದನ್ನು ಕಷಾಯ ಮಾಡಿಕೊಂಡು ಕುಡಿಯೋದು. ಅದರ ಸೊಪ್ಪು ಒಂದು ಮುಷ್ಟಿ ಹಾಕಿ ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನು ಅರ್ಧ ಗ್ಲಾಸಿಗೆ ಇಳಿಸಿ ಅದನ್ನು ಶೋಧಿಸಿ ಕುಡಿಯೋದ್ರಿಂದ the best ವೈರಸ್ಸನ್ನು ಹೊಡೆ ಹೊಡೆದು ಹಾಕುವ ಶರೀರದ ಆ ಒಂದು ಇನ್ಫೆಕ್ಷನ್ಗಳನ್ನು ಸಂಪೂರ್ಣವಾಗಿ ನಿವಾರಿಸುವ ಶಕ್ತಿ ನೆಲನೆಲ್ಲಿಗಿದೆ. ಇದು ಅದ್ಭುತವಾದ anti bacterial, anti inflammatory, anti fungal, anti microbial, anti viral ಪ್ರಾಪರ್ಟಿಯನ್ನು ಹೊಂದಿರತಕ್ಕಂಥ ಒಂದು ವರದಾನ ಅಂತ ಹೇಳ್ಬೋದು ನೆಲನೆಲ್ಲಿಯನ್ನು. ಇದರ ಒಂದು ಕಷಾಯವನ್ನು ಕೂಡ ನೀವು ಸೇವನೆ ಮಾಡ್ಬೋದು. ಇದರಿಂದ immunity ತುಂಬ ಸ್ಟ್ರಾಂಗ್ ಆಗುತ್ತೆ.
ಹೀಗೆ ಅಶ್ವಗಂಧದ ಚೂರ್ಣದ ಕಷಾಯವನ್ನು ಕುಡಿಬೋದು. ಅಶ್ವಗಂಧ ಚೂರ್ಣ ಸಿಗ್ತದೆ, ಅಶ್ವಗಂಧ ಕ್ವಾತ ಚೂರ್ಣ ತೆಗೆದುಕೊಂಡು ಬನ್ನಿ. ಅದನ್ನು ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಅದನ್ನು ಕುಡಿಯೋದ್ರಿಂದ ಅದು ಕೂಡ ನಮ್ಮ ಇಮ್ಯುನಿಟಿಯನ್ನು ಸ್ಟ್ರಾಂಗ್ ಮಾಡುತ್ತೆ. ಇವಿಷ್ಟೆಲ್ಲ ಕಷಾಯಗಳನ್ನ ನೀವು ಒಂದೊಂದು ವಾರ ಒಂದೊಂದು ವಾರ ಒಂದೊಂದು ಕಷಾಯಗಳನ್ನ ಕುಡಿತಾ ಬನ್ನಿ. ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಕಷಾಯಗಳನ್ನ ಕುಡಿಯೋದನ್ನು ರೂಢಿ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದು. ಆ ಕಷಾಯಗಳಲ್ಲಿ ನೀವು ಜೇನುತುಪ್ಪ ಹಾಕೋ ರೂಢಿ ಏನಾದರೂ ಇದ್ದರೆ ಆ ಕಷಾಯ ಪೂರ್ತಿ ತಣ್ಣಗಾದ್ಮೇಲೆ ಹಾಕಬೇಕು. ಬಿಸಿ ಬಿಸಿ ಇರಬೇಕಾದ್ರೆ ಬಿಸಿ ಆಗಿರುವ ದ್ರವ್ಯಗಳಲ್ಲಿ ಜೇನನ್ನು ಬೆರೆಸೋದು ಅತ್ಯಂತ ಅಪಾಯಕಾರಿ, ಅದು ವಿಷ ಆಗ್ತದೆ. ಅದಕ್ಕೆ ನೀವು ಕಷಾಯಗಳಲ್ಲಿ ಜೇನು ಹಾಕ್ಕೊಂಡು ಕುಡಿಯೋ ರೂಢಿ ಇದ್ದರೆ ದಯವಿಟ್ಟು ಅದನ್ನು ಆರಿಸಿ ಕುಡಿಬೇಕು. ಸಿಹಿ ಏನಾದರೂ ಬೇಕು ಅಂತೇಳಿದ್ರೆ ಜೇನಿಗೆ ಬದಲಾಗಿ ಬಿಸಿ ಇದ್ದಾಗಲೇ ನೀವು ಕುಡಿಬೇಕಂತ ಆಸಕ್ತಿ ಇದ್ದರೆ ಬೆಲ್ಲವನ್ನು ಬಳಸ್ಬೋದು. ಆದರೆ ಜೇನನ್ನು ಬಳಸಬೇಕಾದ್ರೆ ಕಷಾಯವನ್ನು ಸಂಪೂರ್ಣ ಆರಿಸಿ ತಣ್ಣಗಾದ್ಮೇಲೆ ಜೇನನ್ನು ಹಾಕ್ಕೊಂಡು ಸೇವನೆ ಮಾಡಬೇಕು. ಇದಿಷ್ಟು immunity ಪವರನ್ನು ತುಂಬ ಸ್ಟ್ರಾಂಗ್ ಮಾಡುವ ಕಷಾಯಗಳ ಕುರಿತಾಗಿರ್ತಕ್ಕಂಥ ಮಾಹಿತಿ. ಆತ್ಮೀಯರೇ, ನಮ್ಮ ದೇಶ ಕಷಾಯ ಸಂಸ್ಕೃತಿ ದೇಶ. ನಮ್ಮ ದೇಶದಲ್ಲಿ ಯಾವಾಗ ಟೀ, ಕಾಫಿ ಇಂಥವೆಲ್ಲ ಬಂತು ಆವಾಗ ನಮ್ಮ ದೇಶದಲ್ಲಿ ಜನರ ಆರೋಗ್ಯ ಕೆಡ್ತಾ ಹೋಗ್ತಾ ಇದೆ. ಅದಕ್ಕಾಗಿ ನಾವು ಮತ್ತೆ ಪುನರ್ ಕಷಾಯ ಸಂಸ್ಕೃತಿಗೆ ನಮ್ಮನ್ನು ನಾವು ಸ್ವಿಚ್ ಆನ್ ಮಾಡ್ಕೊಳ್ಳೋಣ, ಪರಿವರ್ತನೆ ಆಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಆತ್ಮೀಯರೇ, ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಮುಂದಿನ ಪೀಳಿಗೆಗೆ ವಿಚಾರವನ್ನು ತಲುಪಿಸೋ ಜವಾಬ್ದಾರಿ, ನೈತಿಕ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ನಮ್ಮ ಹಿರಿಯರು ನೂರು ವರ್ಷ ಬದುಕಿದ್ರು, ನಾವು ಅರವತ್ತು ವರ್ಷ ಬದುಕಲಿಕ್ಕೂ ಆಗ್ತಾ ಇಲ್ಲ, ಕಷ್ಟಪಡ್ತಾ ಇದ್ದೇವೆ. ಮುಂದಿನ ಪೀಳಿಗೆಗೆ ನಾವು ವಿಚಾರ ತಿಳಿಸ್ತಾ ಇದ್ದರೆ ಇಂಥ ವಿಚಾರಗಳನ್ನು ಅವರ ಭವಿಷ್ಯ ಏನಾಗ್ಬೋದು, ಮೂವತ್ತು ನಲವತ್ತು ವರ್ಷಕ್ಕೆ ಅವರ ಜೀವನವನ್ನು ಮುಗಿಸುವ ಕೆಟ್ಟ ಪರಿಸ್ಥಿತಿ ಎದುರಾಗುವ ಎದುರಾಗ್ಬೋದು. ಅದಕ್ಕೆ ನಮ್ಮ ಮಕ್ಕಳಿಗೆ ಈ ವಿಚಾರವನ್ನು ತಲುಪಿಸುವ ಜವಾಬ್ದಾರಿ ನಮ್ಮ ಮೇಲಿರೋದ್ರಿಂದ ಈ ವಿಚಾರವನ್ನು ನಾವು ಹೆಚ್ಚು ಹೆಚ್ಚು ಜನರಲ್ಲಿ ತಲುಪಿಸುವ ಪ್ರಯತ್ನವನ್ನು ಮಾಡೋಣ, ಮುಂದಿನ ಪೀಳಿಗೆಗೆ ವಿಚಾರವನ್ನು ಹರಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಆಶ್ರಮದಲ್ಲಿ ನಾವು ಇತ್ತೀಚೆಗೆ ನೋಡಿ ನೋಡಿ ಸಾಕಾಗ್ತಾ ಇದೆ. ದಿನಕ್ಕೆ ನೂರಕ್ಕಿಂತಲೂ ಹೆಚ್ಚು ಆರೋಗ್ಯದ ಸಮಸ್ಯೆ ಇರ್ತಕ್ಕಂಥವ್ರು ನಾವು ನೋಡ್ತೇವೆ. ನಮ್ಮ ಆಶ್ರಮದಲ್ಲಿ ನೂರಕ್ಕೂ ಹೆಚ್ಚು ಪೇಷಂಟ್ಗಳು ಪ್ರತಿದಿನ. ನೋಡಿ ನೋಡಿ ಎಷ್ಟು ಪೇಷಂಟ್ ನೋಡಿದರೂ ಪೇಷಂಟ್ ಕಡಿಮೆನೇ ಆಗ್ತಾಯಿಲ್ಲ. ಇದಕ್ಕೆ ಕಾರಣ ಏನಂದರೆ ನಮ್ಮ ಆಹಾರ ಪದ್ಧತಿ ಹಾಳಾಗಿದೆ, ನಮ್ಮ ಜೀವನ ಕ್ರಮ ಹಾಳಾಗಿದೆ, ಯೋಗ ಗೊತ್ತಿಲ್ಲ ನಮಗೆ. ಅದಕ್ಕೆ ಯೋಗ, ಆಹಾರ ಪದ್ಧತಿ, ಜೀವನ ಕ್ರಮವನ್ನು ತಿಳಿಸುವ ಐದು ದಿನದ ವಿಶೇಷ ತರಬೇತಿ, ಆರೋಗ್ಯದ ತರಬೇತಿ ಶಿಬಿರವನ್ನು, ಸಹಜ ಜೀವನ ಯೋಗದ ಶಿಬಿರವನ್ನು ನಾವು ನಡೆಸ್ತಾ ಇದ್ದೇವೆ. ಅಲ್ಲಿ ತಾವೆಲ್ಲ ಭಾಗವಹಿಸ್ಬೋದು. ನಮ್ಮ ಜೀವನಕ್ಕೆ ಬೇಕಾಗಿರುವ ಎಲ್ಲ ಸೂತ್ರಗಳನ್ನು ಅಲ್ಲಿ ನಾವು ತಿಳಿಸುವ ಪ್ರಯತ್ನವನ್ನು ಮಾಡ್ತೀವಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.